ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. Sri SK Creations YouTube ಚಾನಲ್ಗೆ ನಿಮಗೆಲ್ಲ ಹಾರ್ದಿಕವಾದಂತಹ ಸ್ವಾಗತ. ಈಗ ಕೆಲವೊಬ್ಬರು ಒಂದೇ ರಾಶಿ ಇದ್ದರೂ ಅವರ ಗುಣ ಬೇರೆ ಬೇರೆ ಇರುತ್ತೆ. ರಾಶಿ ಅಂದರೆ ಮನಸ್ಥಿತಿ ಅಂತ ನಾವು ತಗೊಬೋದು, ಆದರೂ ಏನಂತಂದರೆ ಗುಣ ಬೇರೆ ಇರುತ್ತೆ. ಇದಕ್ಕೆ ಕಾರಣ ಏನು? ಕಾರಣಗಳಿದ್ದಾವೆ. ಯಾರೆಲ್ಲ ನಮ್ಮ ಚಾನಲನ್ನು ವೀಕ್ಷಣೆ ಮಾಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಮ್ಮನ್ನು ಬೆಂಬಲಿಸಿ. Jyothishya ದಲ್ಲಿ ನವಗ್ರಹಗಳು, 12 ರಾಶಿಗಳು, ಜೊತೆ ಜೊತೆಗೆ ದಶಾಭುಕ್ತಿ, ದಶಾಕಾಲ, ಲಗ್ನ, ಗೋಚಾರ ಅಂತ ಎಲ್ಲ ಕಂಡುಕೊಂಡ್ರು. ಇದ್ರ ಜೊತೆಗೆ ಬಹು ಮುಖ್ಯವಾಗಿ ಇರುವಂಥದ್ದು ನಕ್ಷತ್ರಗಳು. 27 ನಕ್ಷತ್ರಗಳು, ಒಂದೊಂದು ನಕ್ಷತ್ರದಲ್ಲೂ 4 4 ಪಾದಗಳು, ಹೀಗೆ 108 ಪಾದಗಳು. ಈ 27 ನಕ್ಷತ್ರಗಳನ್ನು 9 ಗ್ರಹಗಳಿಗೆ ಸಮವಾಗಿ ಹಂಚಿಕೆ ಮಾಡಿದ್ದಾರೆ. 3 3 ನಕ್ಷತ್ರಗಳು ಒಂದೊಂದು ಗ್ರಹಕ್ಕೆ. ಈ ನಕ್ಷತ್ರಗಳು ಬಹಳ ಮುಖ್ಯವಾದಂತಹ ಸ್ಥಾನವನ್ನು ತಗೊಂಡಿದ್ದಾವೆ Jyothishya ದಲ್ಲಿ. ಯಾಕೆ ಅಂತಂದರೆ, ಒಂದು ಮಗು ಹುಟ್ಟಿದಾಗ ಯಾವ nakshatra ಉದಯ ಆಗುತ್ತೋ ಅದು ಜನ್ಮ nakshatra ಆಗುತ್ತೆ. ಆ ಜನ್ಮ ನಕ್ಷತ್ರದ ಮುಖಾಂತರ ಜನ್ಮ ರಾಶಿ ತಿಳಿತದೆ. ಅಂದರೆ ಚಂದ್ರ ಅಲ್ಲಿ ಇರ್ತಾನೆ ಅಂತ, ಅದನ್ನು ಜನ್ಮ ರಾಶಿ ಅಂತ ಹೇಳಿ ಕರೀತಾರೆ. ಮತ್ತು ಉಳಿದ ಗ್ರಹಗಳು ಯಾವ ಯಾವ ನಕ್ಷತ್ರದಲ್ಲಿ ಆ ಸಮಯದಲ್ಲಿ ಸಂಚಾರ ಮಾಡ್ತಿದ್ದಾರೆ ಅನ್ನೋದನ್ನು ನೋಡ್ಕೊತ ಜನ್ಮ ಕುಂಡಲಿಯನ್ನು ನಾವು ನಿರ್ಧಾರವನ್ನು ಮಾಡಬಹುದು. ಇಂಥ ಒಂದು ಮಹತ್ವದ ಸ್ಥಾನ ನಕ್ಷತ್ರಗಳಿಗಿದೆ. ಹಾಗಾದರೆ ಈ ನಕ್ಷತ್ರಗಳ ವಿಶೇಷತೆ ಏನು ಮತ್ತು 27 ನಕ್ಷತ್ರದವರು ಯಾವ ಒಂದು ಪರಿಹಾರವನ್ನು ಮಾಡಿಕೊಂಡ್ರೆ ವೈಜ್ಞಾನಿಕ ವಿಧಾನದಲ್ಲಿ ಅವರಿಗೆ ಏನಂತಂದರೆ ಇರಬಹುದಂತಹ ದೋಷ ಆಗ್ಬೋದು ಅಥವಾ ಸರ್ವಾಂಗೀಣ ಬೆಳವಣಿಗೆ ಆಗ್ಬೋದು, ಕಂಡು ಬರುತ್ತೆ ಅನ್ನುವಂತಹ ವಿಚಾರವನ್ನು ಮುಂದೆ ತಿಳಿತಾ ಹೋಗುವಂತಹ ಒಂದು ಸರಣಿಯೇ ನಕ್ಷತ್ರಗಳ ವಿಚಾರ ಮತ್ತು ಪರಿಹಾರ.
ಎಲ್ಲರೂ ನಮ್ಮ ಚಾನಲನ್ನು ನೋಡ್ತಾ ಇರಿ ಹಾಗೂ ಬೆಂಬಲಿಸ್ತಾ ಇರಿ. ನಾಲ್ಕನೆಯ nakshatra rohini nakshatra. Rohini ನಕ್ಷತ್ರದ ಅಕ್ಷರಗಳು ಓ, ವ, ವಿ, ಉ. ಇದರ ತತ್ವ ಪೃಥ್ವಿ ತತ್ವ. ನಾಡಿ ಅಂತ್ಯನಾಡಿ. ಗಣ ಮನುಷ್ಯಗಣ. ಇದರ ನಾಲ್ಕು ಪಾದಗಳು ವೃಷಭ ರಾಶಿಯಲ್ಲೇ ಬರ್ತವೆ. ಇದರ ಪ್ರಾಣಿ ಯಾವುದು ಅಂತಂದರೆ ನಾಗರಹಾವು. ಆಳುವ ದೇವತೆ ಪ್ರಜಾಪತಿ. ಗುಣ ಬಂದು ರಜಸ್ ಮತ್ತು ತಮಸ್ ಗುಣ ಇರುತ್ತೆ. ಗಣ ಆಗಲೇ ಹೇಳಿದಾಗೆ ಮನುಷ್ಯಗಣ. ಲಿಂಗ ಹೆಣ್ಣು. ಇದನ್ನು ಆಳುವ ಗ್ರಹ ಚಂದ್ರ. ಚಿಹ್ನೆ ಎತ್ತಿನ ಬಂಡಿ ಅಥವಾ ರಥ. ಇದು ಭಾರತೀಯ ರಾಶಿ ಚಕ್ರದಲ್ಲೇ 10 ಡಿಗ್ರಿಯಿಂದ 23 ಡಿಗ್ರಿವರೆಗೆ ಇದನ್ನು ಬರುತ್ತದೆ. ಇದನ್ನು ಆರೋಹಣದ nakshatra ಅಂತ ಹೇಳಿ ಕರೆಯಲಾಗ್ತದೆ. ಈ ನಕ್ಷತ್ರದ ಜನರು ಸುಂದರ, ಆಕರ್ಷಕ, ನಿರ್ದಿಷ್ಟ ಮಾನದಂಡವನ್ನು ಹೊಂದಿರ್ತಾರೆ ಮತ್ತು ಭೌತಿಕ ವಸ್ತುಗಳು, ಆಸ್ತಿಗಳನ್ನು ಇಷ್ಟಪಡ್ತಾರೆ. ಉನ್ನತ ಜೀವನ ಮಟ್ಟವನ್ನು ಹೊಂದ್ತಾರೆ ಮತ್ತು ಬೇರೆಯವ್ರನ್ನ ಹೆಚ್ಚು ಟೀಕಾ ಮಾಡುವಂಥದ್ದು ಜಾಸ್ತಿ ಮತ್ತು ಕೀಳಾಗಿ ಕೂಡ ಕಾಣುವಂತಹ ಸಾಧ್ಯತೆ ಜಾಸ್ತಿ ಇರುತ್ತೆ. ಮತ್ತು ಇವರು ಪ್ರತಿಭಾವಂತ ಮತ್ತು ಸೃಜನಶೀಲ ವ್ಯಕ್ತಿಗಳು. ಅಷ್ಟೇ ಅಲ್ಲ, ಇವರು ಮತ್ತು ಹೆಚ್ಚು ಸೆಕ್ಸ್ ಅದರಲ್ಲಿ ಏನಂತಂದರೆ ಹೆಚ್ಚು ಇಷ್ಟಪಡ್ತಾರೆ ಮತ್ತು ಏನಂತಂದರೆ ಇವರನ್ನು ಮೀರಿಸೋರಿಲ್ಲ ಅನ್ನುವಂಥ ಒಂದು ಮಾತಿದೆ ರೋಹಿಣಿ ನಕ್ಷತ್ರದವರನ್ನು. ಈ ನಕ್ಷತ್ರದ ದೋಷಗಳು, ಇರಬಹುದಾದಂತಹ ದೋಷಗಳು, ವಿಘ್ನಗಳು, ಇವನ್ನು ನಿವಾರಣೆ ಮಾಡಿಕೊಳ್ಳೋದಕ್ಕೆ ಇವರಿಗೆ ಅತ್ಯಂತ ಮಂಗಳಕರ ಅಂದರೆ ಅದು ಜಾಮೂನ್ ಮರ. ಈ ಜಾಮೂನ್ ಮರವನ್ನು ನೆಟ್ಟು ಅದಕ್ಕೆ ನೀರನ್ನು ಅರ್ಪಿಸಿದ್ರೆ ನಿಯತಕಾಲಿಕವಾಗಿ ಇವರು ವಿಜಯಶಾಲಿ ಆಗ್ತಾರೆ ಜೀವನದಲ್ಲಿ. ಅಲ್ಲದೆ ಈ ಮರದ ಸುತ್ತಲೂ ಪ್ರದಕ್ಷಿಣೆ ಹಾಕುವುದು ಮತ್ತು ಸಕ್ಕರೆಯನ್ನು ಅರ್ಪಿಸುವುದು rohini nakshatra ಜನರಿಗೆ ಅತ್ಯಂತ ಹೆಚ್ಚು ಪ್ರಯೋಜನಗಳನ್ನು ನೀಡುತ್ತೆ. ಇದಾಗಿತ್ತು ರೋಹಿಣಿ ನಕ್ಷತ್ರದ ವಿಚಾರಗಳು. ನೋಡ್ತಾ ಇರಿ SK Creations YouTube channel. ಧನ್ಯವಾದಗಳು.